ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ದೇವಿ ಮತ್ತೆ ರಚನಾ ಇಬ್ಬರ ನಡುವಿನ ಜಿದ್ದಾಜಿದ್ದಿಯ ಹೋರಾಟ ಶುರುವಾಗಿದೆ. ಇಲ್ಲಿ ರಚನಾ ಮೇಲೆ ಅಬ್ಬರಿಸೋಕೆ ನಿಂತಿದ್ದಾಳೆ ದೇವಿ. ದೇವಿ ಕಥೆಯನ್ನ ಮುಗಿಸೋದಕ್ಕೆ ನಿಂತಿದ್ದಾಳೆ ರಚ್ಚು. ಆದ್ರೆ ರಚ್ಚುಗೆ ಸಾಥ್ ಕೊಡೋಕೆ ಬಂದೇ ಬಿಟ್ಲು ದುರ್ಗಾ ಶಕ್ತಿಯಾಗಿ ಕೀರ್ತಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಮನೆಯಲ್ಲಿ ಗೊಂಬೆ ಕೂರಿಸೋ ಸಂಪ್ರದಾಯವನ್ನ ಮಾಡ್ತಿದ್ದಾರೆ ಇಲ್ಲಿ ಜೀವ ಮನೆಯಲ್ಲಿ ಅಂತ ಹೇಳ್ಬೋದು. ಇದೇ ವಿಜಯದಶಮಿ ದಿನ ಖಂಡಿತವಾಗ್ಲು ಅತ್ತೆನ ಹೊರಗಡೆ ತಂದು ಪೂಜೆಯನ್ನ ಮಾಡಿಸೇ ಮಾಡಿಸ್ತೇನೆ ಅಂತ ಹೇಳಿ ಜೀವಾಗೆ ಪ್ರಾಮಿಸ್ ಮಾಡಿದಾಳೆ ರಚನಾ. ಅದೇ ಒಂದು ಹೋಪ್ಸ್ ಅಲ್ಲಿದ್ದಾರೆ ಜೀವ ಕೂಡ. ಇವತ್ತು ಗೊಂಬೆ ಕೂರಿಸುತ್ತಾ ಇರೋದ್ರಿಂದ ಇಡೀ ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ. ಅದರ ಜೊತೆಗೆ ರಚನಾ ತನ್ನ ಫೇವ್ರೆಟ್ ಗೊಂಬೆಯನ್ನ ಕೂರಿಸುವ ನಿರ್ಧಾರವನ್ನ ಕೂಡ ಮಾಡ್ತಾಳೆ. ಈಗ ಆಲ್ರೆಡಿ ನಿಜವಾಗ್ಲೂ ರಚನಾ ತತ್ತರಿಸಿ ಹೋಗಿದ್ದಾಳೆ ಆ ಒಂದು ಗೊಂಬೆ ಕಾಟಕ್ಕೆ. ಅದರಲ್ಲೂ ಈ ತುಕಾಲಿ ಸಂತೋಷ್ ಕೂಡ ಆ ಒಂದು ಮನೆಗೆ ಮಂತ್ರವಾದಿಯಾಗಿ ಎಂಟ್ರಿ ಕೊಟ್ಟಿದೆ. ದೇವಿಗೆ ಇನ್ನಿಲ್ಲದ ಟಾಸ್ಕ್ ಅನ್ನ ಕೊಟ್ಟು ಇನ್ನಿಲ್ಲದ ಗೋಳು ಹಿಕ್ಕೊಂಡ್ಬಿಟ್ಟಿದ್ದಾರೆ. ಇದರಿಂದಾಗಿ ಬೆಚ್ಚಿ ಬಿದ್ದದಂತ ದೇವಿ ಹೇಗೋ ಅದರಿಂದ ಬಚಾವಾದ್ದು. ಅದು ಕೂಡ ದೇವಿಯ ಕೃಪ, ಅದಕ್ಕೂ ಕೂಡ ರಚನಾ ಕೃಪಕಟಾಕ್ಷಣೆ ಅಂತ ಹೇಳ್ಬೋದು. Because ದೇವಿ ಇಡೀ ಮನೆ ಮಗಳಾಗಿರೋದ್ರಿಂದ ಇಡೀ ಮನೆಯವರು ನೊಂದ್ಕೋತಾರೆ, ಜೀವ ನೊಂದ್ಕೋತಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ರಚನಾನೇ ಆ ಗೊಂಬೆ ಆಡ್ಸೋ ಒಂದು ವಿಷಯವನ್ನ ಕೈ ಚೆಲ್ತಾಳೆ. ಅದರ ಜೊತೆಗೆ ಆ ಒಂದು ಗೊಂಬೆ ಬಳಿಗೆ ಹೋಗಿದ ರಚನಾ, ನಿನ್ನ ನಿಜವಾಗ್ಲೂ ಒಂದು ಗೊಂಬೆಯಿಂದ ಇಷ್ಟೆಲ್ಲ ಮಾಡ್ಬೋದು ಅಂತ ಗೊತ್ತೇ ಇರ್ಲಿಲ್ಲ, ಜಸ್ಟ್ ಆಟಿಕೆ ವಸ್ತು ಅಂತ ಅನ್ಕೊಂಡ್ಬಿಟ್ಟಿದೆ. ಆದ್ರೆ ಇದ್ರಿಂದನೂ ಇನ್ನೇನೋ ಆಗತ್ತೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೆ ಆ ದೇವಿ. ದೇವಿಯ ಮುಖಾಂತರನೇ ಈ ಒಂದು ಗೊಂಬೆ ಶಕ್ತಿ ಇಷ್ಟರ ಮಟ್ಟಿಗೆ ಇರತ್ತೆ ಅಂತ ನನಗೆ ಗೊತ್ತಾಗಿದ್ದು. ನಿಜವಾಗ್ಲೂ ನಿನ್ನಿಂದ ನನಗೆ ತುಂಬಾನೇ ಸಹಾಯ ಆಗಿದೆ. ನಿಜವಾಗ್ಲೂ ನಿನ್ನಿಂದ ಒಬ್ಬರ ಮುಖವಾಡ ಏನು ಅನ್ನೋದು ಕಳ್ಚಿ ಬಿದ್ದಿದೆ. ನಿಜವಾಗ್ಲೂ ನಿನಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ. ನೀನು ಎಷ್ಟು ಮುದ್ದಾಗಿದೆ, ಇನ್ನು ಮುಂದೆ ಕೂಡ ನಿನ್ನನ್ನು ಹಾಗೆ ಮುದ್ದಾಗೆ ಮಾಡ್ತೀನಿ. ಯಾಕಂದ್ರೆ ಈ ಒಂದು ಆ, ರೀತಿಯ ಒಂದು ಮುಖ ನಿನಗೆ ಚೆನ್ನಾಗಿ ಕಾಣಿಸೋದಿಲ್ಲ, ನೀನು ಮೊದಲೇ ಹೇಗಿದ್ಯೋ ಅದೇ ರೀತಿ ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾಳೆ ರಚನಾ. ಬಟ್ ಇದೆಲ್ಲವನ್ನ ಕೂಡ ದೇವಿ ಕೇಳಿಸ್ಕೊಂಡ್ಬಿಡ್ತಾಳೆ. ದೇವಿ ಕೇಳಿಸ್ಕೊಂಡಿದ್ದೆ, ಏ ರಚನಾ ನನಗೆ ಗೊತ್ತಿತ್ತು ಅವತ್ತು ನಿನ್ ಮೇಲೆ ಅನುಮಾನ ಬಂತು ನನಗೆ, ಆದ್ರೆ ನನ್ನ ತಲೆನೇ ಓಡ್ಲಿಲ್ಲ. ಯಾಕಂದ್ರೆ ಅವತ್ತು ಆ ಗೊಂಬೆ ನನ್ನ ಕಾಟ ಕೊಟ್ಟಾಗ ಹೆದರ್ಕೊಂಡು ಬಂದು ಎಲ್ಲ ರೂಮ್ನ ಬಾಗ್ಲು ತಟ್ಟಾಗ ಬಟ್ ನೀನ್ ಮಾತ್ರ ಅಲ್ಲಿಗೆ ಬಂದೆ, ಏನಾಯ್ತು ದೇವಿ ಅಂತ ಹೇಳಿ ಅವತ್ತೇ ನನಗೆ ಅನುಮಾನ ಬರಬೇಕಾಗಿತ್ತು. ಕೊನೆಗೂ ಆ ಗೊಂಬೆ ಇಟ್ಕೊಂಡು ನನ್ನನ್ನೇ ಆಟ ಆಡಿಸ್ಬಿಟ್ಟೆ ಅಲ್ವಾ, ಇದಕ್ಕೆ ನೀನು ಪ್ರತಿಫಲನ ಅನುಭವಿಸ್ಲೇಬೇಕಾಗುತ್ತೆ. ಏನು ಅನ್ಕೊಂಡಿದ್ಯಾ ನನ್ನ, ನೀನು ಆಡ್ದಾಗೆ ನಾನು ಆಡ್ತೀನಿ ಅಂತ ಅನ್ಕೊಂಡಿದ್ದೆ, ನಾನು ಆಡಿಸಿದ್ದಂಥ ಗೊಂಬೆನೇ ಇಟ್ಕೊಂಡು ನನ್ನನ್ನೇ ಆಟ ಆಡಿಸ್ಬಿಟ್ಟೆ ಅಲ್ವಾ, ನೋಡ್ತಾ ಇರು ನಿನ್ಗೆ ಏನು ಮಾಡ್ತೀನಿ ಅಂತ ಹೇಳಿ ದೇವಿ ಚಾಲೆಂಜ್ ಹಾಕೋತಾಳೆ ತನಗೆ ತಾನೇನೆ. ಅದರ ಜೊತೆಗೆ ರಚನಾ ಕೂಡ ಬರ್ತಾಳೆ. ಬಂದಿದ್ದೆ ಗೊಂಬೆಗಳ ಜೊತೆಗೆ ಈ ಒಂದು ಗೊಂಬೆಯನ್ನ ಕೂಡ ಇಡ್ತಾಳೆ. ಗೊಂಬೆ ನೋಡಿದ್ದೆ ಒಂದು ಕ್ಷಣ ಭಯನೇ ಆಗ್ತದೆ ದೇವಿಗೆ. ಇಲ್ಲಿ ರಚನಾ ದೇವಿಯನ್ನೇ ಗಮನಿಸ್ತಿದ್ದಾರೆ.
ಜೊತೆಗೆ ಈ ಗೊಂಬೆ ಅಂದ್ರೆ ನನಗೆ ತುಂಬಾನೇ ಇಷ್ಟ ಅಂತ ಹೇಳಿ ರಚನಾ ಆ ಬೊಂಬೆಯನ್ನ ಕೂಡ ಇಟ್ಟು ಎಲ್ಲ ಗೊಂಬೆಗಳ ಜೊತೆ ಪೂಜೆಯನ್ನ ಮಾಡೋಕೆ ಮುಂದಾಗ್ತಾರೆ. ಮನೆಯವರು ಎಲ್ಲರೂ ಕೂಡ ಅದಕ್ಕೆ ಪೂಜೆಯನ್ನ ಮಾಡ್ತಾರೆ. ಪೂಜೆ ಮಾಡಿ ಹೋದ ನಂತರ ಇಲ್ಲಿ ರಚನಾನ ಜೀವ ಪ್ರಶ್ನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ರಚನಾ, ನೀನ್ ನನಗೆ ಮಾತು ಕೊಟ್ಟಿದ್ದೆ ಅಲ್ವಾ ರಚ್ಚು, ಅಮ್ಮ ಬರ್ತಾರಲ್ವಾ ವಿಜಯದಶಮಿ ದಿನ ಅಂತ ಕೇಳಿದಾಗ ಖಂಡಿತ ಏನು ಯೋಚನೆ ಮಾಡಬೇಡಿ ಜೀವ, ಖಂಡಿತವಾಗ್ಲೂ ಅತ್ತೆ ಬಂದೇ ಬರ್ತಾರೆ, ಅತ್ತೆ ಬಂದು ವಿಜಯದಶಮಿ ದಿನ ಪೂಜೆ ಮಾಡೇ ಮಾಡ್ತಾರೆ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ರಚನಾ ಹೇಳ್ತಿದ್ದಾಳೆ. ಇದರಿಂದಾಗಿ ನಿಜವಾಗ್ಲೂ ಜೀವ ರಚನಾ ಮೇಲೆ ಹೋಪ್ಸ್ ಇಟ್ಟಿದ್ದಾರೆ. ತದನಂತರ ಇಲ್ಲಿ ದೇವಿ ಬಂದಿದೆ, ಆ ಗೊಂಬೆಯನ್ನ ಎತ್ಕೊಂಡು ಹೊರಗಡೆ ಬಂದಿದೆ. ನಿಜವಾಗ್ಲೂ ನಿನ್ನಿಂದಾನೆ ಅಲ್ವಾ ನನಗೆ ಎಷ್ಟೆಲ್ಲ ಕಾಟ ಕೊಟ್ಬಿಟ್ ಕೊಟ್ಬಿಟ್ಟೆ ನೀನು, ನಾನು ಪ್ರೋಗ್ರೆಸ್ ಮಾಡಿದ ಗೊಂಬೆ ನನಗೇನೆ ಕಾಟ ಕೊಡ್ತಲ್ಲ, ನಿಜವಾಗ್ಲೂ ನಾನು ಎಷ್ಟೆಲ್ಲ ಹೆದರ್ದೇನೆ ಬೆದರ್ದೇನೆ, ನನ್ನನ್ನೇ ಆಟ ಆಡಿಸ್ಬಿಟ್ಟೆ ಅಲ್ಲ ನೀನು ಅಂತ ಹೇಳಿ ಗೊಂಬೆನ ಪೀಸ್ ಪೀಸ್ ಮಾಡೋಕೆ ಮೊರ್ದು ಹಾಕ್ಲಿಕ್ಕೆ ಮುಂದಾಗ್ತಿದ್ದಾಳೆ. ಅದ್ರ ನಡುವೆ ಆತ ಕಡೆ ರಚನಾ ಬರ್ತಾಳೆ, ಬೊಂಬೆ ನೋಡ್ತಾಳೆ, ಗೊಂಬೆ ಕಾಣಿಸ್ತಿಲ್ಲ, ಏನಪ್ಪ ಆಯ್ತು ಅಂತ ಅನ್ಕೊಂಡ್ರೆ ಹೊರಗಡೆ ಬಂದು ನೋಡೋಷ್ಟ್ರಲ್ಲಿ ಆಲ್ರೆಡಿ ಆ ಗೊಂಬೆಯನ್ನ ಹೊಡೆದು ಪೀಸ್ ಪೀಸ್ ಮಾಡಿ ಬೆಂಕಿ ಹಚ್ಚಿ ಅದನ್ನ ಸುಟ್ಟು ಹಾಕ್ತಿರ್ತಾಳೆ ದೇವಿ. ಏನ್ ಮಾಡ್ತಿದ್ಯಾ ದೇವಿ ನೀನು ಅಂತ ನೀರ್ ಚೆಲ್ಲೋಕೆ ನೋಡ್ತಿದ್ದಾಳೆ ರಚನಾ. ನಾನು ಏನ್ ಮಾಡ್ತಿದ್ದೀನೋ ಸರಿಯಾಗೇ ಮಾಡ್ತಿದ್ದೀನಿ, ನನ್ಗೆ ಗೊತ್ತದ, ಇದನ್ನೆಲ್ಲ ಮಾಡಿದ್ದು ನೀವೇ ಅಲ್ವಾ, ಗೊಂಬೆ ಮುಖಾಂತರ ನನ್ನ ಕಾಟ ಕೊಡ್ಸಿದ್ದು ನೀವೇ ತಾನೆ, ನನ್ಗೆಲ್ಲ ಗೊತ್ತಾಗಿದೆ ಅಂತ ದೇವಿ ಹೇಳ್ತಿದ್ದಾಗೆ ಒಂದು ಕ್ಷಣ ರಚನಾಗೆ ಶಾಕ್ ಆಗತ್ತೆ. ತದನಂತರ ಇಬ್ರು ಕೂಡ ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗೆ ಏನ್ ಮಾಡ್ದೆ ನೀನು, ನನ್ನನ್ನೇ ಗೊಂಬೆ ಇಟ್ಸ್ಕೊಂಡು ಆಟ ಆಡಿಸ್ತೀಯ ಅಲ್ವಾ, ಏನ್ ಅನ್ಕೊಂಡಿದ್ಯಾ ನೀನು ಅಂತ ರಚನಾನ ದೇವಿ ಏಕವಚನದಲ್ಲಿ ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಇಲ್ಲಿ ರಚ್ಚು ಕೂಡ ಇಷ್ಟು ದಿನ ಅದಕ್ಕೆ ಅದು ಇದು ಅಂತ ಕರೀತಿದ್ದೆ, ಈಗ ಏಕವಚನ ಬಂದ್ಬಿಡ್ತಾ ಅಂತ ಕೇಳ್ತಿದ್ರೆ ನೀನು ಅದನ್ನ ಉಳಿಸ್ಕೊಳ್ಳಿಲ್ಲ ಅಂತ ದೇವಿ ಹೇಳ್ತಾಳೆ. ಏನು ಉಳಿಸ್ಕೋಬೇಕು, ನನ್ನ ಮಗಳಿಗೆ ಕಾಟ ಕೊಡ್ತಾ ಇದ್ದೆ, ಒಂದು ಮಗು ಅಂತಾನು ನೋಡ್ದೆ, ಆ ಒಂದು ಬೊಂಬೆ ಇಟ್ಕೊಂಡು ನನ್ನ ಮಗಳನ್ನ ಎಷ್ಟೆಲ್ಲ ಹೆದರ್ಸಿದ್ಯಾ ಬೆದರಿಸಿದ್ಯಾ, ನೀನು ಒಬ್ಳು ಮನುಷ್ಯ, ಯಾರಾದ್ರೂ ಒಂದು ಪುಟ್ಟ ಮಗು ಜೊತೆ ಆ ತರ ಆಟ ಆಡ್ತಾರ? ನೀನ್ ನನಗ್ ತೊಂದರೆ ಕೊಟ್ಟಿದ್ರು ಕೂಡ ನಾನು ಸಹಿಸ್ಕೊಂಡ್ಬರ್ತಿದ್ದೆ, ಆದ್ರೆ ನೀನ್ ತೊಂದರೆ ಕೊಟ್ಟಿದ್ದು ನನ್ನ ಮಗಳಿಗೆ, ನನ್ನ ಮಗಳು ವಿಶ್ವಕ್ಕೆ ಬಂದ್ರೆ ನಿನ್ನನ್ನಂತೂ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ, ಪದ್ರಕೊಟ್ಟು ಹೋಗ್ತೀಯ ಅಂತ ಹೇಳಿ ಇಲ್ಲಿ ರಚನಾ ಹೇಳ್ತಿದ್ದಾಳೆ. ಇಲ್ಲಿ ದೇವಿ ಕೂಡ ನಿಜವಾಗ್ಲೂ ಶಾಕ್ ಆಗ್ತಿದ್ದಾಳೆ. ನೀನಲ್ಲ, ನಿಮ್ಮಮ್ಮ ಬಂದ್ರು ಕೂಡ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ, ಎಲ್ಲರನ್ನೂ ಕೂಡ ಹೆಡೆಮುರಿ ಕಟ್ಟಿ ಹಾಕ್ತಿರೋದೇ ಅಂತ ಹೇಳಿ ರಚನಾ ಹೇಳ್ತಿದ್ದಾಗೆ ಹೇಗೆ ಅಂತ ಹೇಳಿ ದೇವಿ ರೊಚ್ಚಿಗೆ ಹೇಳ್ತಿದ್ರೆ ದೇವಿಯನ್ನ ರೊಚ್ಚಿಗೇಳ್ಸೋಷ್ಟು ಮಟ್ಟಿಗೆ ರೊಚ್ಚಿಗೆ ಹೇಳ್ತಿದ್ದಾಳೆ ರಚನಾ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಜೀವ ಯಾವುದೋ ಒಂದು ನೆಕ್ಲೆಸ್ಗೆ ಆರ್ಡರ್ ಕೊಟ್ಟಿರ್ತಾರೆ. ಹಾಗಾಗಿ ಅವರು ಸರ್ ನೀವು ಹೇಗೆ ಹೇಳಿದ್ರು ಹಾಗೆ ಮಾಡಿಸ್ಕೊಂಡು ತಗೊಂಡ್ ಬಂದಿದ್ದೀನಿ ತಗೊಳ್ಳಿ ಅಂದಾಗ ಈ ಕಡೆ ರಾಣ ಬರ್ತಾರೆ. ಏನಿದು ಬ್ರೋ, ಯಾರಿಗೋಸ್ಕರ ನೀನ್ ಹೆಂಡತಿಗೆ ತಗೊಂಡಿದ್ಯಾ ಅಂತ ಕೇಳ್ತಿದ್ರೆ ಇಲ್ಲ ಅಪ್ಪ ಅಮ್ಮನ್ಗೋಸ್ಕರ ಅಂತ ಹೇಳ್ತಾರೆ. ಅಮ್ಮನ್ಗ ಏನ್ ಮಾತಾಡ್ತಿದ್ಯಾ ನೀನು ಅಂದಾಗ ಹೌದು ಅಮ್ಮ ವಿಜಯದಶಮಿ ದಿನ ಬಂದು ಪೂಜೆ ಮಾಡ್ತಾರೆ ಅನ್ನೋ ನಂಬಿಕೆ ನನ್ಗಿದೆ, ಅವತ್ತು ಅಮ್ಮಂಗೆ ಗಿಫ್ಟ್ ಕೊಡ್ಬೇಕು ಅಂತ ಇದನ್ನ ತಗೊಂಡ್ ಬಂದಿದ್ದೀನಿ ಅಂದಾಗ ಏನಾಗಿದೆ ಬ್ರೋ, ಅವತ್ತೇ ಕೃಷ್ಣ ಜನ್ಮಾಷ್ಟಮಿ ದಿನ ಅಮ್ಮ ಬಂದು ಏನ್ ಮಾಡಿದ್ರು ಅಂತ ಗೊತ್ತಾಗಿದೆ ಅಲ್ವಾ? ನಿನ್ ಮುಖ ಕಂಡ್ರೆ ಆಗೋದಿಲ್ಲ, ಇನ್ ಗಿಫ್ಟ್ ತಗೊಳ್ಳೋದಾ, ಏನಾಗತ್ತೆ ಅಂತ ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ಯಾ ಅಂದಾಗ ಎಲ್ಲ ಕಾಲ ಒಂದೇ ರೀತಿ ಇರಲ್ಲ ಅಲ್ವಾ, ನನಗೆ ನಂಬಿಕೆ ಇದೆ ಖಂಡಿತ ಅಮ್ಮ ನನ್ನನ್ನು ಒಪ್ಕೋತಾರೆ ಅಂತ ಅಂತ ಜೀವ ಹೇಳಿದಾಗ ಏನದು ಇಷ್ಟು ಮಟ್ಟಿಗೆ ವಿಶ್ವಾಸದಿಂದ ಹೇಳ್ತದಾನಲ್ಲ, ಇಷ್ಟು ವಿಶ್ವಾಸ ಇವನ್ಗೆ ಹೇಗೆ ಬಂತು ಅಂತ ರಾಣ ಯೋಚನೆ ಮಾಡ್ತಿದ್ದಾರೆ. ಖಂಡಿತ ಇದ್ರ ಎಲ್ಲರಿಂದ ಇರುವುದು ರಚನಾ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಜೊತೆಗೆ ಇಲ್ಲಿ ರಚ್ಚು ಕೂಡ ದೇವಿಯನ್ನ ಪ್ರಶ್ನೆ ಮಾಡ್ತಿದ್ದಾಳೆ, ನನಗೆ ಮೊದಲೇ ಅನುಮಾನ ಬಂದಿತ್ತು, ಖಂಡಿತವಾಗ್ಲೂ ಕೂಡ ಇದನ್ನೆಲ್ಲ ಮಾಡಿರೋದು ನೀನೇ ಅಂತಕ್ಕಂಥದ್ದು. Because ಈ ಒಂದು ಮನೆಯಲ್ಲಿ ಯಾರು ಈ ಷಡ್ಯಂತ್ರವನ್ನ ಮಾಡ್ತಿದ್ದಾರೆ, ಬೊಂಬೆ ಬಿಟ್ಟು ನನ್ನ ಮಗಳನ್ನ ಹೆದರ್ಸ್ತಿದ್ದಾರೆ ಅನ್ನೋದು ಗೊತ್ತಿತ್ತು, ಬಟ್ ಅದು ನೀನೇ ಅಂತ ತಿಳ್ಕೊಳ್ಳೋದಕ್ಕೆ ಇಷ್ಟು ದಿನ ಆಯ್ತು. ಎಲ್ಲರ ಮೇಲೂ ಒಂದು ಕಣ್ಣಿಟ್ಟಿದ್ದೆ ನಾನು, ಆದ್ರೆ ಕೊನೆಗೆ ಗೊತ್ತಾಯ್ತು ಆ ಆ ನರಿ ನೀನೇ ಅನ್ನೋದು ಅಂತ ಹೇಳಿ ರಚನಾ ಹೇಳ್ತಿದ್ದಾಗೆ ದೇವಿ ರೊಚ್ಚಿಗೆ ಹೇಳ್ತಿದ್ದಾಳೆ, ನಿನ್ನ ಆಟ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನಿನ್ನನ್ನ ನಾನು ಯಾಕೆ ಸುಮ್ಮನೆ ಬಿಟ್ಟೆ ಅನ್ನೋದು ಗೊತ್ತಿದ್ಯಾ? ಇಡೀ ಮನೆಯವ್ರಿಗೆ ನಾನು ಹೇಳ್ಬೋದಿತ್ತು ಆ ಬೊಂಬೆ ಇಟ್ಸ್ಕೊಂಡು ಆಡಿಸ್ತಿರೋದು ನೀನೇ ಅಂತ, ಬಟ್ ಯಾವ ಕಾರಣಕ್ಕೆ ಹೇಳಿಲ್ಲ ಹೇಳು? ಜೀವ ನಿನ್ ಮೇಲೆ ಜೀವ ಇಟ್ಕೊಂಡಿದ್ದಾರೆ, ಇಡೀ ಮನೆಯವರು ನನ್ನ ಮನೆ ಮಗಳು ನಿನ್ನ ಮನೆ ಮಗಳು ಅಂತ ಅನ್ಕೊಂಡಿದ್ದಾರೆ. ಅವರ ಯಾವುದೇ ಮನಸ್ಗೂ ಕೂಡ ಘಾಸಿ ಆಗ್ಬಾರ್ದು, ಅವರ ಎಮೋಷನ್ಸ್ಗೆ ಪೆಟ್ಟ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ಸುಮ್ಮನಿದ್ದಿದ್ದು, ಜೊತೆಗೆ ಬೊಂಬೆಯಿಂದ ನಿನ್ನ ಹೆದರಿಸೋದನ್ನ ಸುಮ್ಮನೆ ಬಿಟ್ಟಿದ್ದು. ಈಗಲೂ ಕೂಡ ನಿನ್ಗೊಂದು ಚಾನ್ಸ್ ಕೊಡ್ತಿದ್ದೀನಿ, ಈ ಮನೆ ಸೊಸೆಯಾಗಿ ನಿನ್ನ ಅತ್ತಿಗೆಯಾಗಿ ಇನ್ನು ಮುಂದೆನಾದ್ರೂ ಇನ್ ಮುಂದೆ ತಿದ್ಕೊಂಡಿರು, ಈ ರೀತಿ ಎಲ್ಲ ಮಾಡೋದನ್ನ ಬಿಟ್ಟು ಬಿಡು ಅಂತ ಹೇಳಿ ರಚನಾ ದೇವಿಗೆ ಮತ್ತೊಂದು ಚಾನ್ಸ್ ಅನ್ನ ಕೊಟ್ಟು ಹೋಗ್ತಾರೆ. ಬಟ್ ಇಲ್ಲಿ ದೇವಿ ಅವತ್ತು ಕೂಡ ಒಬ್ಳು ಇದೇ ರೀತಿ ಮಾಧುರಿ ಅನ್ನೋಳು ಬಂದಿದ್ಲು, ಹಾಗೆ ಅವಳು ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ನನಗಿಷ್ಟೆಲ್ಲ ಕಾಟ ಕೊಟ್ಟೆ ಅಂದಮೇಲೆ ಖಂಡಿತ ನಿನ್ನನ್ನು ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ ರಚನಾ ಅಂತ ಹೇಳಿ ದೇವಿ ಈ ಕಡೆ ರೌಡಿಗಳನ್ನ ಕರೆಸಿದ್ದಾರೆ. ಜೊತೆಗೆ ಇಲ್ಲಿ ರಚನಾ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದಾಗೆ ದೇವಿ ಆಕೆಯ ಫೋಟೋವನ್ನ ತೋರಿಸಿದ್ದೆ, ರೌಡಿಗಳನ್ನ ಬಿಟ್ಟು ಆಕೆಯನ್ನ ಮುಗಿಸಿ ಅಂತ ಹೇಳ್ತಿದ್ದಾರೆ ರಚನಾನ. ಹಾಗಾಗಿ ಇಲ್ಲಿ ರೌಡಿಗಳು ಕೂಡ ರಚನಾನ ಮುಗಿಸುವುದಕ್ಕೆ ರಚನಾ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ರಚನಾ ಕೂಡ ಅವರಿಂದ ತಪ್ಪಿಸ್ಕೊಂಡು ಬರ್ಬೇಕಿದ್ರೆ ಇಲ್ಲಿ ರಚನಾನ ಕಾಪಾಡುವುದಕ್ಕೆ ದುರ್ಗಾ ಶಕ್ತಿ ಅವತಾರವನ್ನ ತಾಳಿದ್ದೆ ದುರ್ಗಿಯಾಗಿ ಕೀರ್ತಿ ಎಂಟ್ರಿ ಕೊಡ್ತಿದ್ದಾಳೆ. ರೌಡಿಗಳಿಂದ ರಚನಾನ ಬಚಾವ್ ಮಾಡಿ ಇಲ್ಲಿ ದೇವಿಗೆ ಸರಿಯಾಗಿ ಟಕ್ಕರ್ ಕೊಟ್ಟು ಎಲ್ಲರ ಮುಂದೆ ದೇವಿಯ ಮುಖವಾಡವನ್ನ ಬಯಟ ಬಯಲು ಮಾಡ್ತಿದ್ದಾರೆ.